ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ಮೀನಿನ ಫ್ರೈಯ ರೆಸಿಪಿ ತೊಗೊಂಡು ಬಂದೇನಿ. ಆ ರೆಸಿಪಿ ನಿಮಗೂ ಇಷ್ಟ ಆಗ್ತೈತೆ ಅಂತ ಅಂದ್ಕೊಂಡೇನಿ ನೋಡ್ರಿ. ಈ ಮೀನಿನ ರೆಸಿಪಿ ಮಾಡೋಕೆ ನಾನು ಈಗ ಮೊದಲು ಒಂದೆರಡು ಕೆಜಿ ಮೀನಾ ತೊಗೊಂಡೇನಿ. ಅವನ್ನ ಮೀನಾ ಯಾವಾಗಲೂ ಸ್ವಚ್ಛ ತೊಳ್ಕೊಬೇಕಪ್ಪ ಅಂದ್ರೆ ಅಕ್ಕಿ ಹಿಟ್ಟು ಅಥವಾ ಜೋಳದ ಹಿಟ್ಟು ಉಪ್ಪು ಹಚ್ಚಿ ತೊಳೆದ ಇಟ್ಕೋಬೇಕು ನೋಡ್ರಿ.
ಇವಾಗ ನೋಡ್ರಿ, ಮೀನ ಎಲ್ಲ ಸ್ವಚ್ಛ ತೊಳೆದ ಈ ಥರ ಇಟ್ಕೊಂಡೇನಿ. ಈಗ ಇದಕ್ಕೆ ಮಸಾಲೆ ಪೌಡ್ರ ರೆಡಿ ಮಾಡ್ಕೋಬೇಕು ನೋಡ್ರಿ. ಇದ್ರಾಗ ಮೊದಲ ಖಾರ ತೊಗೋಬೇಕು. ಖಾರನ ಒಂದೆರಡು ಸ್ಪೂನ್ ಖಾರ. ನೀವು ಖಾರ ಜಾಸ್ತಿ ತಿನ್ನೋರಿದ್ರಿ ಅಂದ್ರೆ ಜಾಸ್ತಿ ತೊಗೋಬೋದು. ನಾವು ಸ್ವಲ್ಪ ತಿಂತೇವೆ, ನಾನು ಖಾರ ಸ್ವಲ್ಪ ಕಡಿಮೆ ಹಾಕೋಬೇಕು. ಆಮೇಲೆ ನೀವು ಯಾವುದಾದ್ರೂ ಮಸಾಲೆ ಪೌಡ್ರ್ ತೊಗೋಬೋದು. ನಾನು ಗರಂ ಮಸಾಲ ಪೌಡ್ರ್ ತೊಗೊಂಡೇನಿ. ಈಗ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟ ಉಪ್ಪು. ಏನೈತಿಲ್ಲ ಇದಕ್ಕೆಲ್ಲ ನಾವು ಲಿಂಬು ಹಾಕಿನ ಕಲಸ್ಕೋಬೇಕು ನೋಡ್ರಿ. ನೀವು ಬೇಕಂದ್ರೆ ಹುಂಚಿ ನೆನೆ ಹಾಕಿ ಆದರೂ ಹಾಕ್ಬೋದು. ಅದ್ರ ತಿಕ್ಕ ಹುಳಿ ಜಾಸ್ತಿ ಬೇಕಪ್ಪ ಅಂದ್ರೆ ಲಿಂಬು ಹಣ್ಣಿನ ರಸ ಹಾಕಿ ನೀವು ಇದನ್ನು ಕಲಸ್ಕೋಬೇಕು. ಹುಳಿ ಜಾಸ್ತಿ ಇಷ್ಟಪಡೋರಿದ್ರೆ ಜಾಸ್ತಿ ಲಿಂಬು ಹಾಕೋಬೇಕು, ಇಲ್ಲಪ್ಪ ಅಂದ್ರೆ ಕಡಿಮೆ ಹಾಕೋಬೇಕು. ಇಷ್ಟ ತಿಳುಬೇಕು. ಯಾಕಪ್ಪ ಅಂದ್ರೆ ನಮ್ಗೆ ಮೀನುಗಳಿಗೆ ಚಂದಂಗೆ ಹತ್ತಬೇಕಪ್ಪ ಅಂದ್ರೆ ಇಷ್ಟು ತಿಳುವು ಆಗಿರ್ಬೇಕು ನೋಡ್ರಿ. ನೋಡತ್ತಿಲ್ಲ ಎಷ್ಟು ತಿಳುವು ಆದ್ರೆ ಸಾಕು. ಇವಾಗ ಏನೈತ್ರಲ್ಲ, ಒಂದೊಂದು ಒಂದೊಂದು ಪೀಸ್ ತೊಗೊಂಡ ಈ ಥರ ಕೈಲಿನ ಹಚ್ಬೇಕು ನೋಡ್ರಿ. ಈ ಥರ ಎಲ್ಲನೂ ಹಚ್ಚಿ ಇಡ್ಬೇಕು. ಈ ಥರ ಯಾಕೆ ಹಚ್ಚಿ ಇಡೋದಪ್ಪ ಅಂದ್ರೆ ಇದು ಖಾರ ಉಪ್ಪ ಹುಳಿ ಎಲ್ಲ ಮೀನಿನೊಳಗೆ ಹಿಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಮತ್ತೊಂದು ಪ್ರೊಸೆಸ್ ಐತಿ, ಇದು ಆಗಬೇಕು. ಇದಾದ್ಮೇಲೆ ನಾವು ಅದನ್ನ ಆ ಪ್ರೊಸೆಸ್ ಸ್ಟಾರ್ಟ್ ಮಾಡಬೇಕು. ಅದಕ್ಕಾಗಿ ಈ ರೆಸಿಪಿನ ಪೂರ್ತಿಯಾಗಿ ನೋಡ್ರಿಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗ್ತತಿ, ನೀವು ಮೀನಿನ ಫ್ರೈ ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತತಿ ನೋಡ್ರಿ. ಈಗ ನಾನು ಪ್ರತಿಯೊಂದನ್ನು ಪೀಸ್ಗಳನ್ನ ಇದೇ ರೀತಿ ಮಾಡ್ಕೋತೇನೆ ನೋಡ್ರಿ.
ನೋಡ್ರಿ, ಈ ಥರ ಎಲ್ಲಕ್ಕೂ ಹಿಂಗೆ ಹಚ್ಬೇಕು ನೋಡ್ರಿ. ಹಿಂಗೆ ಹಚ್ಚಿದ್ವು ಅಂದ್ರೆ ಇದು ಚಂದಂಗೆ ಖಾರ ಉಪ್ಪು ಹಿಡ್ಕೋತತಿ, ತಿನ್ನುವಾಗ ಟೇಸ್ಟಾಗಿ ಬರ್ತೈತಿ. ನೋಡ್ಬೋದು ನೀವು, ಈ ಥರ ಮಾಡ್ಕೊರಿ ನೋಡ್ರಿ ನೀವು. ಇವ ಸುರ್ಮ ನೋಡ್ರಿ, ಇವ ಫೇಮಸ, ಇವ ಟೇಸ್ಟಿಗೇನು ಸಖತ್ತಾಗಿರ್ತಾವ ನೋಡ್ರಿ. ಸುರ್ಮಾ ಫ್ರೈ ಮಾಡ್ಕೊಂಡು ತಿಂದ್ರೆ ಸಖತ್ತಾಗಿರ್ತಾವ.
ಇವಾಗ ಏನೈತ್ರಲ್ಲ ಅದು ಫಸ್ಟದ್ದು ಮುಗೀತು. ಅದಾದ್ಮೇಲೆ ಇವಾಗ ಏನೈತ್ರಲ್ಲ, ನೀವು ಮನ್ಯಾಗ ಇದ್ದದ್ದಂಥ ರವೆ ತಗೋರಿ. ಯಾವುದಪ್ಪ ಅಂದ್ರೆ ಬಾಂಬೆ ರವಾರ ತಗೋರಿ, ಇಲ್ಲಪ್ಪ ಅಂದ್ರೆ ಚಿರೋಟಿ ರವಾರ ತಗೋರಿ. ಅದ್ರ ಜೊತೆ ಜೊತೆಗೆನ ಕಡ್ಲೆ ಹಿಟ್ಟು ತಗೋರಿ, ಮತ್ತು ಉಪ್ಪನ್ನು ತಗೋರಿ. ಈಗ ಉಪ್ಪು ನಾವು ಮೊದಲು ಸೇರಿಸಿರ್ತೇವೆ. ಈಗ ಏನೈತ್ರಲ್ಲ, ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಅಷ್ಟು ಖಾರ ತೊಗೋಬೇಕು ನೋಡ್ರಿ. ಯಾಕಪ್ಪ ಅಂದ್ರೆ ಇದು ಸಪ್ಪಾಗಬಾರ್ದಲ್ಲೇ, ಇದು ಮ್ಯಾಲಿನ ಕೋಟಿಂಗಕ್ಕಾಗಿ ಇದನ್ನ ಕಲಸೋದು. ಇದನ್ನು ಮಾತ್ರ ಒಣಾವ್ದನ ಇರಬೇಕು. ಇದಕ್ಕೆ ಯಾವುದೇ ರೀತಿ ನೀರು ಅದು ಏನು ಸೇರಿಸಬಾರ್ದು ನೋಡ್ರಿ. ಈ ಥರ ಇದನ್ನು ಕಲಿಸಿ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಈ ಥರ ನಮ್ಮ ಫಿಶದ್ದು ಪೀಸ್ಗಳು ರೆಡಿ ಆಗ್ತಾವೆ. ಇವಾಗ ಏನೈತ್ರಲ್ಲ, ಈ ಕಲಸಿರುವಂಥದ್ದು ಇದ್ರೊಳಗೆ ನಾವು ಅವನೇ ಮೀನಿನ ಪೀಸ ಸುತ್ತಮುತ್ತಲೂ ಹತ್ತುವಂಗೆ ಎದ್ದೆದ್ದೆದ್ದೆದ್ದಿ ತೆಗೆದ ಇಟ್ಕೋಬೇಕು ನೋಡ್ರಿ. ಯಾವ ಸೈಡನ್ನು ಗ್ಯಾಪ್ ಉಳಿಬಾರ್ದು. ಚಂದಂಗೆ ರವೆ, ಕಡಲೆ ಹಿಟ್ಟು, ಖಾರ, ಉಪ್ಪು ಚೆನ್ನಾಗಿ ಕಲಸ್ಕೊಂಡು ಅವತ್ರೊಳಗೆ ಈ ಥರ ಮುಳುಗಿಸಿ ಮುಳುಗಿಸಿ ತೆಗೆದ ಇಟ್ಕೋಬೇಕು ನೋಡ್ರಿ. ಇದೇ ರೀತಿ ಎಲ್ಲ ಪೀಸ್ಗಳನ್ನು ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ಈಗೆಲ್ಲ ಪೀಸು ರೆಡಿ ಅದು. ಇವಾಗ ಏನೈತ್ರಲ್ಲ, ಈ ಸೈಡಿನ ಒಲೆ ಹಚ್ಚಿ ತಮೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಇನ್ನೇನೈತ್ರಲ್ಲ ಫ್ರೈ ಮಾಡೋಕೆ ಸ್ಟಾರ್ಟ್ ಮಾಡೋದು ನೋಡ್ರಿ. ನನ್ನ ಮಕ್ಳಿಗೆ ಹಾದಿ ನೋಡತ್ತಾರೋ, ಯಾವಾಗ ಫ್ರೈ ಆಗ್ತಾವೋ ಯಾವಾಗ ತಿಂತೇವ ಅಂಥೇಳಿ. ಅದಕ್ಕಾಗಿ ಈಗ ಎಣ್ಣೆನೂ ಹಾಕಿಬಿಟ್ಟೇನಿ. ಎಣ್ಣೆನೂ ಭಾಳ ಏನು ಜಾಸ್ತಿ ಹಾಕಂಗಿಲ್ಲ ನೋಡ್ರಿ. ಪೂರ್ತಿ ಡೀಪ್ ಫ್ರೈ ಮಾಡ್ಬೇಕಂತ ಏನಿಲ್ಲ ರೀ. ಒಂದು ಎರಡೆರಡು ಸ್ಪೂನ್ ಹಾಕಿ ಒಂದು 4ರಿಂದ ಒಂದು 5 ಪೀಸ್ ತಮಿ ಒಳಗೆ ಒಂದು ಸೈಡ್ ಒಂದು ಸೈಡ ಬೇಯಿಸ್ಕೋಬೇಕು ನೋಡ್ರಿ. ನೋಡ್ರಿ, ಮೊದಲೊಂದು ಸ್ಪೂನ್ ಹಾಕಿನಿ, ಈಗ ಒಂದು ಸ್ಪೂನ ಎಣ್ಣೆ. ಈ ಥರ 2 ಸ್ಪೂನ್ ಎಣ್ಣೆ ಒಳಗೆ ಒಂದು 4ರಿಂದ 5 ಪೀಸ ಆರಾಮ್ಸೆ ಬೇಯಿಸಿ ತಕ್ಕೋಬೋದು ನೋಡಿ. ಇಲ್ಲಪ್ಪ ಅಂದ್ರೆ ನೀವು ಡೀಪ್ ಫ್ರೈ ಮಾಡೋರಿದ್ರು ಡೀಪ್ ಫ್ರೈಯು ಮಾಡ್ಬೋದು. ಡೀಪ್ ಫ್ರೈ ಮಾಡ್ರಿ ಏನಾಗಿಬಿಡ್ತೈತೆ ರೀ, ಎಣ್ಣೆನೂ ಭಾಳ ಕುಡ್ಕೋತೈತೆ, ಮತ್ತು ಆ ಎಣ್ಣೆ ನಾವು ಉಳಿದ ಅಡುಗೆಗೆ ಯೂಸ್ ಮಾಡೋಕೆ ಆಗಂಗಿಲ್ಲ. ನಾವಂತಿ ಮಾಡಂಗಿಲ್ಲ, ನೀವು ಮಾಡ್ತಿದ್ರೆ ಮಾಡ್ಬೋದು. ನಾವಂತಿ ಅದಕ್ಕಾಗಿ ಡೀಪ್ ಫ್ರೈ ಮಾಡೋಕೆ ಹೋಗಂಗಿಲ್ಲ. ಈ ಥರ ಮಾಡಿ ಕೊಡ್ತೇನೆ ನೋಡಿರಿ. ನಾನಂತಿ ಮೀನಾ ತಿನ್ನಂಗಿಲ್ಲ ರೀ. ನಮ್ಮ ಮನೆಯವರು ನಮ್ಮ ಮಕ್ಳು ತಿಂತಾರಲ್ಲ, ತಿನ್ನೋರಿಗೆ ಮಾತ್ರ ಮಾಡಿ ಕೊಡ್ತೇನೆ ನೋಡ್ರಿ. ನೋಡ್ಬೋದು ಸಖತ್ತಾಗಿ ಬೇಂದು ಬರತ್ತಾವು. ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿರಿ, ನಿಮಗೂ ಈ ರೆಸಿಪಿ ಇಷ್ಟ ಆಗೇ ಆಗ್ತೈತಿ. ನೀವು ನೆಕ್ಸ್ಟ್ ನೆಕ್ಸ್ಟ್ ಮೀನಾ ತಂದ್ರಿ ಅಂದ್ರೆ ನಿಮ್ಮ ಮನ್ಯಾಗ ಈ ರೀತಿ ನೀವು ಮಾಡ್ಕೋತೀರಿ. ನೋಡ್ಬೋದು ರೀ, ಏನು ತಮಿಗೂ ಹತ್ತಂಗಿಲ್ಲ. ನಾವು ಹಚ್ಚಿರುವಂಥದ್ದು ಏನೈತ್ರಲ್ಲ ಅದು ಏನೂ ಉದ್ರಂಗಿಲ್ಲ ನೋಡ್ರಿ. ರವಾ ಹಿಟ್ಟದು ಏನೂ ತಮಿಗೆ ಹತ್ಕೊಳಂಗಿಲ್ಲ. ಅಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಏನೇನು ಹತ್ತಂಗಿಲ್ಲ. ಈ ಥರ ನೀವು ಮಾಡ್ರಂದ್ರೆ ನಿಮ್ಮೂ ಮೀನಿನ ಫ್ರೈ ಮಸ್ತಾಗಿ ಬರ್ತಾವು. ಮಕ್ಕಳ ತಿಂದ ಮತ್ತೆ ಮತ್ತೆ ಅಂತ ಕೇಳ್ತಾರೆ ನೋಡ್ರಿ. ಅಂತೂ ಇಂತೂ ರೆಡಿ ಅದು. ನಾ ಮಾಡಿರುವಂಥ ರೆಸಿಪಿ ನಿಮಗೇನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಈ ರೆಸಿಪಿ ಶೇರ್ ಮಾಡಿರಿ. ಬರ್ರಿ, ಇವಾಗ ಹೆಂಗದು ಅಂತ ಹೇಳ್ರಿ.
And I don't really know what comes next. I'm just doing my best, even though I'm so stressed out. Everything just feels like a test that I fail, so depressed when I can't seem to get out. But something deep inside won't let me quit. I swear that I'm inspired by all this shit.
ಅಂತೂ ಇಂತೂ ಮೀನಿನ ಫ್ರೈ ರೆಡಿ ಅದು. ಈ ರೆಸಿಪಿ ಏನಾದ್ರು ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.